Hi hello ಸ್ನೇಹಿತರೆ, ಸೊ ಎಲ್ಲರಿಗೂ Shivaraja Shivu Rocky ಚಾನಲ್ಗೆ ಸುಸ್ವಾಗತ. ಹೌದಪ್ಪ, ಇವತ್ತು ನಾನು ಎಲ್ಲಿದ್ದೀನಿ ಅಂತಂದರೆ ವಿಜಯನಗರದಿಂದ ಮಾಗಡಿಗೆ ಹೋಗೋ ರಸ್ತೆಯಲ್ಲಿದ್ದೇನೆ. ಸೊ ನಿಮಗೆ ಕಾಣುತ್ತೆ, ನೇರವಾಗಿ ಹೋಯ್ತು ಅಂದರೆ ಮಾಗಡಿ ರೋಡು, ತಾವರೆಕೆರೆ, ಹಾಗೆ ಕಾಮಾಕ್ಷಿ ಪಾಳ್ಯ, ಸುಮ್ಮನಹಳ್ಳಿಗೆ ಹೋಗೋ ರಸ್ತೆ ಇದು. ಸೊ ಎಡಭಾಗದಲ್ಲಿ ಗೋವಿಂದರಾಜನಗರ, ಸೊ ಹಾಗೆ ಬಲಭಾಗಕ್ಕೆ ಹೋಯ್ತಂದರೆ ಬಸವೇಶ್ವರ ನಗರ ಹೋಗುವ ರಸ್ತೆ ಇದು. ಸೊ ನಿಮಗೆ ಇವತ್ತು ಯಾವ ಸೆಲೆಬ್ರಿಟಿ ಮನೆಗಳನ್ನ ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ಹೌದು, ನಮ್ಮ ಸುಪ್ರೀಂ ಹೀರೋ ಅಂತಲೇ ಹೆಸರುವಾಸಿಯಾಗಿರುವ ಶಶಿಕುಮಾರ್ ಸರ್ ಅವರ ಮನೆನ ನಾನು ನಿಮ್ಗೆ ಇವತ್ತು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗೆಯೇ ಈ ವಿಡಿಯೋನ ಲೊಕೇಶನ್ನು ಹಾಗೆ ಅವರ ಮನೆ ವಿಳಾಸ ತಿಳಿಸಿಕೊಟ್ಟ ಸೊ ಮಂಜುನಾಥ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವರು ನನಗೆ ಈ ವಿಳಾಸವನ್ನು ತಿಳಿಸ್ಕೊಟ್ಟಿದ್ದಾರೆ. ಸೊ ವಾಟ್ಸಪ್ಪಲ್ಲಿ ಸೊ ಅವರ ಲೊಕೇಶನು, ಅವರ ಮನೇನ ವಿಡಿಯೋ ತಿಳಿಸ್ಕೊಟ್ಟಿದ್ದ ಮಂಜುನಾಥ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ದಶಕಗಳ ಹೀರೋ ಅಂತಲೇ ಹೆಸರುವಾದ ನಮ್ಮ ಶಶಿಕುಮಾರ್ ಸರ್ ಅವರ ಮನೆ ನಾನು ಇವತ್ತು ಅವರ ಮನೆ ಬಂದು ಬಸವೇಶ್ವರ ನಗರದಲ್ಲಿದೆ. ಸೊ ಇಲ್ಲಿ ನಾವು ಫ್ಲೈಓವರ್ ಎಡಭಾಗದಲ್ಲಿ ತಗೋಬೇಕಾಗುತ್ತೆ. ಸೊ ಈ ಬ್ರಿಡ್ಜ್ ಮೇಲ್ಗಡೆ ನಾವು ಬಸವೇಶ್ವರ ನಗರಕ್ಕೆ ಹೋಗೋ ರಸ್ತೆ ಒಳಗಡೆ ಹೋಗಬೇಕಾಗತ್ತೆ. ಸೊ ಇಲ್ಲಿ ನಮಗೆ ಈ ಕಡೆಯಲ್ಲಿ ಎಡಭಾಗಕ್ಕೆ ಹೋದರೆ ಗೋವಿಂದರಾಜ ನಗರಕ್ಕೆ ಹೋಗುತ್ತೆ, ಇಲ್ಲಿ ಬಲಭಾಗಕ್ಕೆ ಬಸವೇಶ್ವರ ನಗರಕ್ಕೆ ಹೋಗುತ್ತೆ. ಸೊ ಇಲ್ಲಿ ಹೋಗಿ ಮೇಲ್ಗಡೆ ಬಲಭಾಗಕ್ಕೆ ತಗೋಬೇಕಾಗತ್ತೆ. ಸೊ ಹೀಗೆ ನೇರವಾಗಿ ಹೋಗಬೇಕು. ನಮ್ಮ ಹಳೆ ಆಕ್ಟರ್ಗಳ ಮನೆಗಳನ್ನ ನೋಡ್ಬೇಕಂದ್ರೆ ತುಂಬಾ ಖುಷಿಯಾಗುತ್ತೆ. ಹೌದು ಸ್ನೇಹಿತರೆ, ಸೊ ದಶಕಗಳ ಹಿಂದೆಯೇ ನಮ್ಮ ಶಶಿಕುಮಾರ್ ಸರ್ ಅನೇಕ ಮೂವಿಗಳನ್ನು ಮಾಡಿದ್ದಾರೆ. ಸೊ ಹಾಗೆ ಇತ್ತೀಚೆಗೆ ಮೂವಿಗಳು ಕೆಲವು ಬ ತಂದೆ ತಾಯಿ ಪೋಷಕರ ಇದನ್ನು ವಿಡಿಯೋ ಮಾಡಿ ಇದು ಮೂವಿಗಳಲ್ಲಿ ಮಾಡ್ತಾಯಿದ್ದಾರೆ. ಸೊ ಹಾಗೆ ಇದೀಗ ಜಡ್ಜಾಗಿ ಸಹ ಒಂದೆರಡು ಇದಕ್ಕೆ ಬಂದಿದ್ದಾರೆ. ಸೊ ಹಾಗೆ ಅವ್ರಿಗೆ ಹೆಚ್ಚು ಅವಕಾಶಗಳು ಸಿಗಲಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋ ಮುಖಾಂತರ ಹಾರೈಸ್ತಾ ಇದ್ದೀನಿ. ಹಾಗೆ ಸೊ ಇದು ಬಸವೇಶ್ವರ ನಗರಕ್ಕೆ ಹೋಗೋ ರಸ್ತೆ ಇದು. ಹಾಗೆ ಸ್ನೇಹಿತರೆ, ನಿಮಗೆ ಯಾವುದಾದ್ರೂ ಸೆಲೆಬ್ರಿಟಿ ಮನೆಗಳು ಗೊತ್ತಿತ್ತಂದರೆ ದಯವಿಟ್ಟು ನನ್ನ ವಾಟ್ಸಪ್ ನಂಬರ್ಗೆ ನೀವು ಯಾವ್ದಾನ ನಿಮ್ಮ ಸೆಲ್ ನಿಮಗೆ ಗೊತ್ತಿತ್ತು ಅಂತಂದರೆ, ಹಳೆ ಆ್ಯಕ್ಟರು, ಸೀರಿಯಲ್ ಆ್ಯಕ್ಟರ್ಗಳು ಯಾರಾದರೂ ಸರಿ, ನಿಮಗೆ ಯಾವುದಾದ್ರೂ ಮನೆ ಗೊತ್ತಿತ್ತು ಅಂದರೆ, ಇಲ್ಲ ಶೂಟಿಂಗ್ ಸ್ಪಾಟ್ ಆದರೂ ಸರಿ, ಇಂಥದ್ದು ಯಾವುದೇ ಮಾಹಿತಿ ದಯವಿಟ್ಟು ಗೊತ್ತಿತ್ತಂದರೆ ದಯವಿಟ್ಟು ನನ್ನ ವಾಟ್ಸಪ್ ನಂಬರ್ನ ನಾನು ಫೇಸ್ಬುಕ್ ಪೇಜು ಶಿವರಾಜ್ ಶಿವು ರಾಕಿಯಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಸೊ ನೀವು ಅಲ್ಲಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ವಾಟ್ಸಪ್ಗೆ ಬರುತ್ತೆ. ಸೊ ನೀವು ಅಲ್ಲಿ ಬಂದ್ಬಿಟ್ಟು ನನಗೆ ಲೊಕೇಶನ್ನು ಅಥವಾ ಸ್ಥಳದ ಫೋಟೋನ ಕಳಿಸ್ಕೊಡಿ, ಖಂಡಿತವಾಗೂ ನಾನು ವಿಡಿಯೋ ಮಾಡ್ತೀನಿ. ಹಾಗೆ ಫೋ ಕಳ್ಸೋಕಾರ ನಿಮ್ಮ ಹೆಸ್ರು, ಅಕಸ್ಮಾತ್ ನಿಮ್ಮದು ಫೋಟೋ ಇದ್ರೂ ದಯವಿಟ್ಟು ಕಳಿಸ್ಕೊಡಿ. ಸೊ ನಾನು ಆ ವಿಡಿಯೋದಲ್ಲಿ ಹೈಲೈಟ್ಸ್ ಮಾಡ್ತೀನಿ. ಹೀಗೆ ನೇರವಾಗೇ ಹೋಗಬೇಕು. ಸೊ ಇದು ಬಸವೇಶ್ವರ ನಗರ. ಸೊ ಇಲ್ಲಿ ಮುಂದೆ ಹೋಯ್ತಾ ಇದ್ದರೆ ಹಿಂಗೆ ನೇರವಾಗಿ ಹೋಯ್ತಾ ಇರಬೇಕು. ಮುಂದೆ ಒಂದು ಸಿಗ್ನಲ್ ಬರುತ್ತೆ.
So ಹಾಗೆ ಸ್ನೇಹಿತರೆ, ನಿಮಗೆ ಗೊತ್ತಿರೋ ವಿಳಾಸನ ದಯವಿಟ್ಟು ತಿಳಿಸ್ಕೊಡಿ. ಯಾಕಂದರೆ ನಾನು ಅನೇಕಗಳು ಸೆಲೆಬ್ರಿಟಿಗಳನ್ನ ಮನೆಗಳನ್ನ ಈಗಾಗಲೇ ಮಾಡಿದ್ದೇನೆ. ಕೆಲವರು ಹಂಗೆ ಅವರ ಸೆಲೆಬ್ರಿಟಿ ಮನೆಗಳನ್ನ ನೋಡೋದಕ್ಕೆ ಇಷ್ಟಪಡ್ತಾ ಇರ್ತಾರೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಅಭಿಮಾನಿಗಳಿಗೆ ನಿರಾಸೆ ಆಗಬಾರ್ದು ಅಂತಂತ ದಯವಿಟ್ಟು ನಿಮಗೆ ಅದು ಈ ಸಿಗ್ನಲ್ನಲ್ಲಿ ಎಡಭಾಗಕ್ಕೆ ತೊಗೋಬೇಕಾಗುತ್ತೆ. ಎಡಭಾಗ ತೊಗೊಂಡು ಸ್ವಲ್ಪ ಮುಂದೆ ಹೋಯ್ತಂದ್ರೇ ಇಲ್ಲೇ ಬಲಭಾಗಕ್ಕೆ ತೊಗೋಬೇಕಾಗತ್ತೆ. ಸೊ ಇಲ್ಲಿ ಬಲಭಾಗಕ್ಕೆ ತಗೋಬೇಕಾಗತ್ತೆ. ಸೊ ಇಲ್ಲಿ ಟ್ರಸ್ಟ್ ಅಂತ ಒಂದು ಲೆಫ್ಟ್ ಸೈಡ್ನಲ್ಲಿ ಇದಿದೆ, ಮತ್ತು ಬಲಭಾಗದಲ್ಲಿ ಒಂದು ಇದಿದೆ ಕ್ಯಾರಿ ಅಂತ. ಸೊ ಇಲ್ಲಿ ನಮಗೆ ಹೀಗೆ ನೇರವಾಗಿ ಹೋಗ್ತಾ ಇರಬೇಕು. ಅದೇ ಸ್ನೇಹಿತರೆ, ನಿಮಗೆ ಯಾವುದಾದ್ರೂ ಸೆಲೆಬ್ರಿಟಿ ಮನೆಗಳು ಗೊತ್ತಿದ್ದು ಅಂದರೆ ದಯವಿಟ್ಟು ನನ್ನ ವಾಟ್ಸಪ್ ನಂಬರ್ಗೆ ದಯವಿಟ್ಟು ವಿಳಾಸನ ತಿಳಿಸ್ಕೊಡಿ. ಸೊ ನಾನು ವಿಡಿಯೋ ಮಾಡ್ತೀನಿ. ಹಾಗೆ ಮಂಜುನಾಥ್ ಸರ್ ಅವರು ನನಗೆ ಒಂದು ಇನ್ನೂ ಒಂದು ಮೂರ್ನಾಲ್ಕು ಮನೆಗಳನ್ನ ಕಳಿಸಿದ್ದಾರೆ. ಸೊ ಖಂಡಿತವಾಗೂ ವಿಡಿಯೋ ಮಾಡ್ತೀನಿ. ಸೊ ಇಲ್ಲಿ ಸ್ವಲ್ಪ ಹೀಗೆ ಬರಬೇಕು. ಇಲ್ಲೊಂದು ರೋಡ್ ಬರುತ್ತೆ, ಇಲ್ಲಿ ಬೇಕರ್ಸ್ ಪ್ಯಾರಡೈಸ್ ಅಂದ್ಬಿಟ್ಟು ಇದೊಂದು ಇದು ಬರುತ್ತೆ ರೈಟ್ ಸೈಡ್ನಲ್ಲಿ. ಸೊ ಹೀಗೆ ನೇರವಾಗಿ ಹೋಗ್ಬೇಕು. ಸೊ ಇಲ್ಲೇ ನೇರವಾಗಿ ಹೋಯ್ತು ಅಂತಂದರೆ ಇಲ್ಲಿ ಎಡಭಾಗಕ್ಕೆ ತಗೋಬೇಕಾಗುತ್ತೆ. ನಾವು ಇಲ್ಲಿ ಈ ಜಾಗದಲ್ಲಿ ಎಡಭಾಗಕ್ಕೆ ತಗೋಬೇಕು. ಸೊ ತಗೊಂಡು ಸ್ವಲ್ಪ ಮುಂದೆ ಹೋಯ್ತಂದರೆ ಫಸ್ಟ್ ಬಲಭಾಗನೇ. ಸೊ ಇಲ್ಲಿ ಫಸ್ಟ್ ರೈಟ್ ತಗೋಬೇಕಾಗುತ್ತೆ. ಸೊ ಇದು ಬಂದು ಬಸವೇಶ್ವರ ನಗರದಲ್ಲಿರೋದು ನಮ್ಮ ಶಶಿಕುಮಾರ್ ಸರ್ ಅವರ ಮನೆ. ಸೊ ಹೀಗೆ ನೇರವಾಗಿ ಬರ್ತಾಯಿತ್ತಂದರೆ ಇಲ್ಲಿ ನಮಗೆ ಬಲಭಾಗದಲ್ಲಿ ಇಲ್ಲಿ ಗ್ರೀನ್ ಕಲರ್ ಮನೆ ಕಾಣುತ್ತಲ್ಲ, ಇದೇ ಶಶಿಕುಮಾರ್ ಸರ್ ಅವರ ಮನೆ. ಸೊ ನಮ್ಮ Supreme Hero Shashikumar ಸರ್ ಅವರ ಮನೆ ಇದೆ ನೋಡಿ ಸ್ನೇಹಿತರೆ, ಬಸವೇಶ್ವರ ನಗರದಲ್ಲಿರೋದು. ಹಾಗೆ ಸ್ವಲ್ಪ ದಿನದಿಂದ ವೀಡಿಯೋ ಮಾಡ್ತಾಯಿಲ್ಲ, ಸ್ವಲ್ಪ ಪರ್ಸ್ನಲ್ ಕೆಲಸ ಇರೋದ್ರಿಂದ. ಸೊ ಕೆ ಎಷ್ಟೊಂದು ಜನ ಕಮೆಂಟ್ಸ್ ಮಾಡಿದ್ದೀರ. ಖಂಡಿತವಾಗೂ ನೀವು ಮಾಡಿರೋ ಸೆಲೆಬ್ರಿಟಿ ಮನೆಗಳನ್ನ ವೀಡಿಯೋ ಮಾಡ್ತೀನಿ. ಸ್ವಲ್ಪ ಸಮಯ ಕಾಲ ಇದು ಮಾಡಿಕೊಡಿ. ಸೊ ಮುಂದಿನ ವೀಡಿಯೋಗಳಲ್ಲಿ ಸೆಲೆಬ್ರೇಷ ಸೆಲೆಬ್ರಿಟಿ ಮನೆಗಳು ಬರ್ತವೆ. ಸೊ ನೋಡೋಣ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದೇ ನಮ್ಮ ಶಶಿಕುಮಾರ್ ಸರ್ ಅವರ ಮನೆ. ಹಾಗೆ ಸ್ನೇಹಿತರೆ, ನಿಮ್ಗೆ ಯಾವುದಾದ್ರೂ ಸೆಲೆಬ್ರಿಟಿ ಮನೆಗಳು ಗೊತ್ತಿತ್ತು ಅಂದರೆ ದಯವಿಟ್ಟು ನನ್ನ ವಾಟ್ಸಪ್ನ ಇದು ಫೇಸ್ಬುಕ್ ಪೇಜಿನಲ್ಲಿ ಶಿವರಾಜ್ ಶಿವರಾಕಿ ಅಂತ ಇದು ಮಾಡಿ. ಸೊ ಅಲ್ಲಿ ವಾಟ್ಸಪ್ ನಂಬರ್ನ ಲಿಂಕ್ ಇದೆ. ಸೊ ನಿಮ್ಗೆ ಯಾವುದಾದ್ರೂ ಸೆಲೆಬ್ರಿಟಿ ಮನೆಗಳು ಗೊತ್ತಿತ್ತು ಅಂದರೆ, ಹಾಗೆ ಶೂಟಿಂಗ್ ಸ್ಪಾಟ್ ಗೊತ್ತಿತ್ತು ಅಂದರೆ ದಯವಿಟ್ಟು ತಿಳಿಸ್ಕೊಡಿ. ಸೊ ನಾನು ವಿಡಿಯೋ ಮಾಡಲು ವಿಡಿಯೋ ಮಾಡಿಬಿಟ್ಟು ನಮಗೆ ಲೊಕೇಶನ್ ಸಮೇತ ಇದು ಮಾಡ್ತೀನಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮಗೆ ಈ ವಿಡಿಯೋ ಇದರಿಂದ ಏನಾದರೂ ಇನ್ಫಾರ್ಮೇಷನ್ ಸಿಕ್ತು ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸೆಲೆಬ್ರಿಟಿ ಮನೆಯನ್ನು ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.